ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಅಂದರೆ ಅದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಈಗ ಅಕ್ಟೋಬರ್ ಒಂದರಂದು ಇಡೀ ರಾಜ್ಯಾದ್ಯಂತ ತಮಗೆಲ್ಲ ತಿಳಿದ ಹಾಗೆ ಆ, ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಪೂರ್ವಭಾವಿಯಾಗಿ ಇಡೀ ರಾಜ್ಯದ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಹಿರಿಯ ನಾಗರಿಕರ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಆ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಿರುವ ವರದಿಯನ್ನು ತಮಗೆ ಆ, ಪ್ರಸ್ತುತಪಡಿಸಿ ಆ, ಪ್ರಸಾರ ಮಾಡ್ತಾ ಇದ್ದೀವಿ. ಇದು ಹಿರಿಯ ನಾಗರಿಕರಿಗೆ ಸರ್ಕಾರದ ಸವಲತ್ತುಗಳನ್ನು ಸಕಾಲದಲ್ಲಿ ತಲುಪಿಸಲು ರಾಜ್ಯದ ಮೊದಲ ಹಿರಿಯ ನಾಗರಿಕರ ಸಲಹಾ ಕೇಂದ್ರವನ್ನು ಜಿಲ್ಲೆಯಲ್ಲಿ ಸ್ಥಾಪಿಸಲಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎಂ ವಿಜಯ ಅವರು ಹೇಳಿದರು. ನಗರದ ಒನಕೆ ಓಬವ್ವ ಜಿಲ್ಲಾ ಕ್ರೀಡಾಂಗಣದಲ್ಲಿ ಶನಿವಾರ, ಅಂದರೆ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಜಿಲ್ಲಾ ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಆ, ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ, ರೋಟರಿ ಕ್ಲಬ್ ಆ, ಚಿನ್ಮೂಲಾದ್ರಿ, ಆಮೇಲೆ ಹಿರಿಯ ನಾಗರಿಕರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸು ನಿರ್ವಹಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಹಿರಿಯ ನಾಗರಿಕರ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಹಿರಿಯ ನಾಗರಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಿ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಹಿರಿಯ ನಾಗರಿಕರ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ನಗರದ ಲೋಕಾಯುಕ್ತ ಕಚೇರಿ ಹಿಂಭಾಗದಲ್ಲಿ ಸಲಹಾ ಕೇಂದ್ರ ಕಾರ್ಯನಿರ್ವಹಿಸುತ್ತಿದೆ. ರಾಜ್ಯಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಸಲಹಾ ಕೇಂದ್ರ ಕೆಲಸ ನಿರ್ವಹಿಸಬೇಕು ಎಂದು ನ್ಯಾಯಾಧೀಶ ಎಂ ವಿಜಯ ಹೇಳಿದರು. ಇಳಿ ವಯಸ್ಸಿನಲ್ಲಿ ಸ್ನೇಹಿತರೊಂದಿಗೆ ಒಡನಾಟ ಇಟ್ಟುಕೊಳ್ಳುವುದರಿಂದ ಒತ್ತಡ ಹಾಗೂ ಅಂತ ಆತಂಕದಿಂದ ದೂರವಾಗಿ ಜೀವನ ನಡೆಸಬಹುದು. ಸ್ನೇಹಿತರೊಂದಿಗೆ ಬೆರೆತು ಕಾಲ ಕಳೆಯುವುದರಿಂದ ಒಳ್ಳೆಯ ಜೀವನ ನಿಮ್ಮದಾಗುತ್ತದೆ. ಸರ್ಕಾರ ಹಾಗೂ ನ್ಯಾಯಾಂಗ ಇಲಾಖೆ ಹಿರಿಯ ನಾಗರಿಕರ ಶ್ರೇಯೋಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಜಾರಿ ಮಾಡಿವೆ ಎಂದು ಹೇಳಿದರು.
ಹಿರಿಯ ನಾಗರಿಕರ ಪ್ರಕರಣಗಳನ್ನು ತ್ವರಿತವಾಗಿ ವಿಚಾರಣೆಗೆ ಕೈಗೆತ್ತಿಕೊಂಡು ಇತ್ಯರ್ಥಪಡಿಸಲಾಗುವುದು. ನೇರವಾಗಿ ನ್ಯಾಯಾಲಯಕ್ಕೆ ಹಾಜರಾಗಿ ದೂರು ಸಲ್ಲಿಸಲು ಕಷ್ಟವಾದರೆ ಟೋಲ್ ಫ್ರೀ ಸಂಖ್ಯೆ ಒಂದು ಐದು ಒಂದು ಸೊನ್ನೆ ಸೊನ್ನೆಗೆ ಕರೆ ಮಾಡಿ ಅಥವಾ ಸಂದೇಶ ಮೂಲಕ ಮನವಿ ಮಾಡಿಕೊಳ್ಳಬಹುದು. ಸರ್ವೋಚ್ಚ ನ್ಯಾಯಾಲಯದಿಂದಲೇ ಸಹಾಯವಾಣಿಯನ್ನು ನಿರ್ವಹಣೆ ಮಾಡುತ್ತಿರುವುದರಿಂದ ತಕ್ಷಣವೇ ಸ್ಪಂದನೆ ಹಾಗೂ ನೆರವು ದೊರೆಯಲಿದೆ ಎಂದು ನ್ಯಾಯ ನ್ಯಾಯಮೂರ್ತಿಗಳಾದಂಥ ಎಂ.ವಿಜಯ ಅವರು ತಿಳಿಸಿದರು. ಜಿಲ್ಲಾ ಮಟ್ಟದಲ್ಲಿ ಉಪವಿಭಾಗಾಧಿಕಾರಿ ಹಿರಿಯ ನಾಗರಿಕರ ಹಕ್ಕುಗಳ ಸಂರಕ್ಷಣೆ ಹೊಣೆ ಹೊತ್ತಿರುತ್ತಾರೆ. ಇತ್ತೀಚೆಗೆ ಜಿಲ್ಲೆಯಲ್ಲಿ ವೃದ್ಧರೊಬ್ಬರ ಜೀವರಕ್ಷಣೆ ಮಾಡುವಲ್ಲಿ ಉಪವಿಭಾಗಾಧಿಕಾರಿ ಉತ್ತಮ ಕೆಲಸ ಮಾಡಿದ್ದಾರೆ ಎಂದು ನ್ಯಾಯಾಧೀಶ ಎಂ.ವಿಜಯ್ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ನ್ಯಾಯಾಲಯ ಹಿರಿಯ ನಾಗರಿಕರ ಹಕ್ಕುಗಳ ರಕ್ಷಣೆ ಸದಾ ಬದ್ಧ ಇರುವುದಾಗಿ ತಿಳಿಸಿದರು. ವಕೀಲರ ಸಂಘದ ಅಧ್ಯಕ್ಷ ಎಚ್ ಎಸ್ ಮಹೇಶ್ವರಪ್ಪ ಮಾತನಾಡಿ, ಹಿರಿಯ ನಾಗರಿಕರು ಉತ್ತಮ ಜೀವನ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಬೇಕು. ಬದುಕಿನ ಜಂಜಾಟಗಳನ್ನು ತೊರೆದು ಅರವತ್ತು ವರ್ಷದ ನಂತರ ನಿವೃತ್ತಿ ಜೀವನವನ್ನು ಸುಖದಿಂದ ಕಳೆಯಬೇಕು ಎಂದು ಸಲಹೆ ನೀಡಿದರು. ಉಪವಿಭಾಗಾಧಿಕಾರಿ ಹಾಗೂ ಪಾಲಕರ ಪೋಷಣೆ ಸಂರಕ್ಷಣೆ ಹಿರಿಯ ನಾಗರಿಕರ ರಕ್ಷಣಾ ಮಂಡಳಿ ಅಧ್ಯಕ್ಷ ಮಹಬೂಬ್ ಜಿಲಾನಿ ಖುರೇಶಿ ಮಾತನಾಡಿ, ಅರವತ್ತು ವರ್ಷದ ನಂತರ ಮನುಷ್ಯ ಆಲೋಚನೆ ಹಾಗೂ ಜೀವನ ಪದ್ಧತಿಗಳು ಬದಲಾಗುತ್ತವೆ. ಪ್ರಸ್ತುತ ಜೀವನದಲ್ಲಿ ಹಣ ಹಾಗೂ ಸಂಪತ್ತಿನ ಅಭಿಲಾಷೆಯಿಂದ ದೇವರಿಗೆ ಮೊರೆ ಇಡುತ್ತೇವೆ. ಆದರೆ ಇಳಿ ವಯಸ್ಸಿನಲ್ಲಿ ಉತ್ತಮ ಆರೋಗ್ಯ ಬೇಕು ಎಂದು ಹೇಳುವುದಿಲ್ಲ, ಕೇಳುವುದಿಲ್ಲ. ದೇವರು ನಮ್ಮ ಐಹಿಕ ಇಚ್ಛೆಗಳನ್ನು ಪೂರೈಸುವುದರೊಂದಿಗೆ ಆರೋಗ್ಯ ತೊಂದರೆಗಳನ್ನು ಸಹ ಕರುಣಿಸುತ್ತಾನೆ. ಆದ್ದರಿಂದ ಸಂಪತ್ತಿನ ಬದಲಿಗೆ ನಾವೆಲ್ಲರೂ ಉತ್ತಮ ಆರೋಗ್ಯವನ್ನು ಬೇಡಿಕೊಳ್ಳಬೇಕು ಎಂದರು. ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಜೆ ವೈಶಾಲಿ ಪ್ರಾಸ್ತಾವಿಕ ಮಾತನಾಡಿ, ಹಿರಿಯ ನಾಗರಿಕರ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಮ್ಯೂಸಿಕಲ್ ಚೇರ್, ಬಿರುಸಿ ಬಿರುಸಿನ ನಡಿಗೆ, ಬಕೆಟ್ನಲ್ಲಿ ಬಾಲ್ ಎಸೆಯುವುದು, ಗಾಯನ ಸ್ಪರ್ಧೆ, ಏಕಪಾತ್ರಾಭಿನಯ ಸ್ಪರ್ಧೆಗಳು ನಡೆದವು. ಇದೇ ಸಂದರ್ಭದಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ K H Vijayakumar, Rotary Club Chinmaladri ಅಧ್ಯಕ್ಷ ದಿಲ್ಶಾದ್ ಉನಿಸಾ, ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಜಿಲ್ಲಾ ಅಧ್ಯಕ್ಷ ಪ್ರೇಮನಾಥ್, ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಜಿಲ್ಲಾ ನಿಕಟಪೂರ್ವ ಅಧ್ಯಕ್ಷ ರಂಗಪ್ಪ ರೆಡ್ಡಿ ಸೇರಿದಂತೆ ಹಿರಿಯ ನಾಗರಿಕರು ಇದ್ದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಎಂ ಆರ್ ಡಬ್ಲ್ಯೂ ಮತ್ತು ಎಲ್ಲ ಪಂಚಾಯಿತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಹಾಜರಿದ್ದರು. ಮತ್ತು ಈ ವರದಿಯನ್ನು N Mailarappa, M R W, taluk panchayat Chitradurga ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನೀಲಕಂಠಾಚಾರ್ ಸರ್, ಈಗ ಏನಾದ್ರು ಸ್ಪರ್ಧೆಗಳು ಬಂದ್ರೆ ಅವ್ರ ಎಂಟು ಜನದ ಹೆಸರು ಕಳ್ಸ್ಕೊಡಿ ಈ ಕಡೆ. ಈಗೇನ್ ಕ್ವಾಲಿಫೈ ಆಗಿದ್ದಾರೆ ಆ ಎಂಟು ಜನದ ಹೆಸರು. ಸರ್ ಇರಿ ಸರ್, ಒಂದು ನಿಮಿಷ ಇರಿ. ಫಿನಿಶಿಂಗ್ ಜಡ್ಜಸ್ ಇರಿ ಇರಿ ಸರ್, ಅಲ್ಲಾಗ್ಲಿ, ಅಲ್ಲಿ ಗಮನಿಸ್ಬೇಕು ಅವರು.
ಎಂಬತ್ತು ಎಂಬತ್ತು ವರ್ಷದ ಮೇಲೆ ಅವ್ರು. ಆಯ್ತು.
ಸರ್ ರೆಡಿ ಅಲ್ಲ?
ರೆಡಿ ಇದೀರಿ ಅಮ್ಮ? ಇದು ನಡಿಗೆ ಸ್ಪರ್ಧೆ, ಓಟ ಸ್ಪರ್ಧೆ ಅಲ್ಲ, ನಡಿಬೇಕೆಲ್ರು. ಹೋಗಿ ಹೋಗಿ, ಫಾಸ್ಟಾಗಿ ಹೋಗಿ.
ನಡಿಬೇಕು.
ಹೋಗಂಗಿಲ್ಲ, ನಡಿಬೇಕು, ಫಾಸ್ಟಾಗಿ ನಡಿಬೇಕಿದು.
ನಿಧಾನ ನಿಧಾನ ನಡಿಬೇಕು, ನಿಧಾನ ನಡೀರಿ.
ನೋಡಿ, ಯಾರು ಓಡ್ತಾ ಇರ್ತಾರೆ ಗಮನಿಸಿ ನಮ್ಮವರಲ್ಲಿ.
ನಿಧಾನ ನಿಧಾನ ಹೋಗ್ರಿ, ನಿಧಾನ.
ಯಾರು ಓಡಬಾರ್ದು. ಈಗ ಅರವತ್ತರಿಂದ ಎಪ್ಪತ್ತು ವರ್ಷದ ಒಳಗಿನವರ ನಡಿಗೆ ಸ್ಪರ್ಧೆ ಫೈನಲ್ಸ್ ಸರ್.
ನೋಡಲ್ಲಿ ಕೈ ಎರಡು ಕೈ ಹೆಂಗ್ ಮಾಡ್ತೈತ್ ನೋಡ.
ನೀಲಿ ಮಾರ್ಕ್ ಆಯ್ತು ನೋಡಮ್ಮ. ಆ ನೀಲಿ ಮಾರ್ಕ್ ಆಯ್ತು ನೋಡಮ್ಮ. ಹಾ, ಅಲ್ಲಿಂದ ಹಿಂದೆ ಇರ್ಬೇಕು ಏನಿದ್ರು. ನಿಮ್ ಕಾಲು ಏನಿದ್ರು ಹಿಂದೆ ಇರ್ಬೇಕು, ಹಿಂದೆ ಇನ್ನ ಹಿಂದೆ ಇಟ್ರು ಕಾಲು. ಆ ಮಣ್ಣಿಗೆ ಸರಿಯಾಗಿ ಅಮ್ಮ ಇಲ್ಲಿ ತೆಗಮ್ಮ ತೋರಿಸ್ತೀನಿ. ಅಮ್ಮ ನಿನ್ನ ಸ್ವಲ್ಪ ಹಿಂದಕ್ಕೆ ಬಿಡ್ರಮ್ಮ, ನಿಮ್ಗೆ ಬಂದ್ಬಿಡ್ರಿ ಯಾಕೆ? ಹಾ, ಈಗ ನೋಡಿ ಹಿಂಗಿರ್ರಿ ಬೇಕಾದ್ರೆ ಅಷ್ಟೇ. ಹಾ, ಅವ್ರಿಗೆ ಹಿಂಗೆ ಬೊಗ್ಗಾದ್ರೂ ಹಾಕ್ತಿರ್ತಾರೆ, ಅವ್ರು ವಿಶಾಲವಾಗಿ ಬಿಡ್ರಿ ಜಾಗ.
ಹಾಕಮ್ಮ.
ಗೆರೆ ಹಿಂಗೆ ಹಂಗೆ ಹಂಗೆ ಹಂಗೆ.
ಹಾಂ, ಹಾಕಮ್ಮ, ಸ್ಟಾರ್ಟ್.
ನೀವು ಬೇಕಾದ್ರೆ ಅಲ್ಲಿಂದ ಹಿಂಗ್ ಬೊಗ್ಗೆ ಹಾಕ್ಬೋದು ಹಿಂಗೆ ಅಷ್ಟೇ.
ಸರ್, ಬರ್ಕೊಳ್ರಿ ಅಯ್ಯಮ್ಮನ ಹೆಸರು.
ಕಾಲ್ ಮಾತ್ರ ಮುಂದೆ ಇಟ್ಬೇಡ್ರಿ.
ಅಯ್ಯಮ್ಮನ ಹೆಸರು ಬರ್ಕೊಳ್ರಿ, ಹಾಕಮ್ಮ. ಹಾಂ ಹಾಂ, ಇಲ್ಲ, ಒಂದು ಟಿಕ್ ಮಾಡ್ಕೊಳ್ರಿ ಸರ್. ಟಚ್ ಆಗಿದ್ರೆ ಟಿಕ್ ಮಾಡ್ಕೊಳ್ರಿ.
ಹರೀಶ್ ಸರ್, ಅಲ್ಲಿ ಹೋಗಿ ಸರ್ ಅಲ್ಲಿ.
ಹಾಂ ಹಾಂ, ಇನ್ನೊಂದು ಇನ್ನೊಂದು ಚಾನ್ಸ್.
ಓಡ್ಬೇಡ್ರಿ, ಓಡ್ಬೇಡ್ರಿ. ಫೈನಲ್ ಅಲ್ಲ, ಓಡ್ಬೇಡ್ರಿ, ಓಡ್ಬೇಡ್ರಿ. ನೋಡ್ರಿ, ಓಡ್ಬಾರ್ದು, ಓಡಿ ವಾಕ್. ಹಾ, ನೀವು ಫಸ್ಟ್ ಬಂದು ಡಿಸ್ಕ್ವಾಲಿಫೈಡ್. ಓಡಿ ಬಂದ್ರು ಫಸ್ಟ್ ಬಂದ್ರು. ಹಾ,
ಕಾಂತತ್ ಕಾಂತತ್.
ಹೋಗಿ, ರೆಡಿ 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 ರೆಡಿ, ಹೋಗಿ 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 ಹೋಗಿ. ಮಹಿಳೆಯರು ಬನ್ನಿ, ಎಂಬತ್ತು ವರ್ಷ, ಎಂಬತ್ತು ವರ್ಷದ ಮೇಲ್ಪಟ್ಟು ಮಹಿಳೆಯರು ಬನ್ನಿ, ಮಹಿಳೆಯರು ಸರ್ ಬಿಡಿ ಸರ್. ಎಂಬತ್ತು ವರ್ಷ ಯಾರು ಓಡಬಾರ್ದು, ವಾಕ್ ರೇಸ್ ಮಾಡ್ಬೇಕು, ವಾಕ್ ಹೋಗ್ಬೇಕು. ಬನ್ನಿ, ಎಂಬತ್ತು ವರ್ಷದ ಮೇಲೆ.